Welcome back to Sowmya Kannada channel. ನಾನು ನಿಮ್ಮ ಸೌಮ್ಯ. ಫ್ರೆಂಡ್ಸ್, ಮನೆಯಲ್ಲಿ ರಾತ್ರಿ ಮಾಡಿದ ಅಡುಗೆ ಏನಾದರೂ ಉಳಿದ್ರೆ ಏನು ಮಾಡ್ತೀವಿ? ತುಂಬ ಜನರು ಏನು ಮಾಡ್ತೀವಿ, ಅದನ್ನು ಫ್ರಿಡ್ಜ್ನಲ್ಲಿ ಇಟ್ಬಿಟ್ಟು ಅದನ್ನು ಮಾರ್ನಿಂಗ್ ಬೆಳಗ್ಗೆ ಮತ್ತೆ ಬಿಸಿ ಮಾಡಿಬಿಟ್ಟು ಆರಾಮಾಗಿ ತಿಂತೀವಿ ಅಲ್ವಾ? ಆದರೆ ಒಂದು ನಿಮಿಷ, ನೀವು ಮಾಡ್ತಾ ಇರೋ ಈ ಪುಟ್ಟ ಕೆಲಸ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಪ್ರಾಣಕ್ಕೆ ಸಂಚಕಾರ ತರ್ಬೋದು ಅಂತ ನಿಮಗೆ ಗೊತ್ತಾ? ಹೌದು, ನಾವು ಪ್ರತಿದಿನ ಬಳಸೋ ಕೆಲವು ಆಹಾರ ಪದಾರ್ಥಗಳನ್ನ ನಾವು ಮತ್ತೆ ಬಿಸಿ ಮಾಡಿ ತಿನ್ನೋದ್ರಿಂದ ಅದು ಅಮೃತವಾಗೋ ಬದಲು ಅದು ಸ್ಲೋ ಪಾಯ್ಸನ್ ಆಗಿ ಬದಲಾಗುತ್ತೆ. ಇವುಗಳಲ್ಲಿ ಕೆಲವು ಕ್ಯಾನ್ಸರ್ಗೆ ಕಾರಣ ಆದರೆ ಇನ್ನು ಕೆಲವು ಹೃದಯದ ಆರೋಗ್ಯವನ್ನೇ ಹಾಳು ಮಾಡುತ್ತೆ. ಅಷ್ಟಕ್ಕೂ ಆ 10 ಅಪಾಯಕಾರಿ ಪದಾರ್ಥಗಳಾದರೂ ಯಾವುದು? ಅದರಲ್ಲೂ ಕೊನೆಯ ಆಹಾರವಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದು ತುಂಬಾ ಡೇಂಜರ್. ಅದೇನು ಅಂತ ನೀವು ತಿಳಿದುಕೊಬೇಕು ಅಂದರೆ ಈ ವಿಡಿಯೋವನ್ನು ನೀವು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಕುಡಿಯೋ ನೀರನ್ನು ಪದೇ ಪದೇ ಕುದಿಸ್ತಾ ಇದ್ದೀರಾ? ಹಾಗಾದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ಈ ಥರ ಮಾಡೋದ್ರಿಂದ ನೀರಿನಲ್ಲಿರೋ ನೈಸರ್ಗಿಕ ಖನಿಜಾಂಶಗಳೆಲ್ಲ ನಾಶ ಆಗುತ್ತೆ. ಹಾಗೆಯೇ ಹಾನಿಕಾರಕ ರಸಾಯನಗಳ ಸಾಂದ್ರತೆ ಹೆಚ್ಚಾಗ್ಬೋದು. ಆದ್ದರಿಂದ ನೀವು ಯಾವಾಗಲೂ ಒಮ್ಮೆ ಕುದಿಸಿದ ನೀರನ್ನು ಅವತ್ತೇ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನೀವು ಟೀ ಕಾಫಿ ಒಂದು ಸಲ ಮಾಡಿಬಿಟ್ಟು ಅದನ್ನು ನೀವು ಪದೇ ಪದೇ ಕುಡಿತಾ ಇದ್ದೀರಾ. ಈ ಥರ ಪದೇ ಪದೇ ಬಿಸಿ ಮಾಡಿ ಕುಡಿಯೋದ್ರಿಂದ ಏನಾಗುತ್ತೆ ಅಂದರೆ, ಈ ಥರ ಮಾಡೋದ್ರಿಂದ ಅದರಲ್ಲಿರೋ ಟ್ಯಾನಿಶ್ ಅಂಶ ಹೆಚ್ಚಾಗುತ್ತೆ. ಇದು ನಿಮ್ಮ ಹೊಟ್ಟೆಯಲ್ಲಿ ಗ್ಯಾಸ್, ಅಸಿಡಿಟಿ ಮತ್ತು ಜೀರ್ಣಕ್ರಿಯೆ ತೊಂದರೆಗೆ ನೇರ ದಾರಿ ಮಾಡಿಕೊಡುತ್ತೆ. ಮೊಟ್ಟೆಯಲ್ಲಿ ಪ್ರೋಟೀನ್ ತುಂಬಾ ಸಮೃದ್ಧವಾಗಿರುತ್ತೆ. ಆದರೆ ನಾವು ಬೇಯಿಸಿದ ಅಥವಾ ಫ್ರೈ ಮಾಡಿದ ಮೊಟ್ಟೆನ ನಾವು ಪದೇ ಪದೇ ಬಿಸಿ ಮಾಡಿದರೆ ಅಥವಾ ಫ್ರೈ ಮಾಡಿದರೆ ಅದರಲ್ಲಿರೋ ಪ್ರೋಟೀನ್ ರಚನೆ ಬದಲಿಗೆ ವಿಷಕಾರಿ ಅಂಶಗಳು ಉತ್ಪತ್ತಿಯಾಗುತ್ತೆ. ಇದರಿಂದ ಹೊಟ್ಟೆ ಉಬ್ಬರ ಅಥವಾ ಅಜೀರ್ಣ ಕಾಡ್ಬೋದು. ಚಿಕನ್ ಪ್ರಿಯರೇ, ಇದನ್ನು ಗಮನಿಸಿ. ಚಿಕನನ್ನು ನೀವು ಮರುಬಿಸಿ ಮಾಡಿದಾಗ ಮತ್ತು ಹೀಟ್ ಮಾಡಿದಾಗ ಅದರಲ್ಲಿರೋ ಪ್ರೋಟೀನ್ ಸಂಯೋಜನೆ ಸಂಪೂರ್ಣವಾಗಿ ಬದಲಾಗುತ್ತೆ. ಇದು ಜೀರ್ಣಿಸಿಕೊಳ್ಳಲು ತುಂಬ ಕಷ್ಟವಾಗುವುದಲ್ಲದೆ ಹೊಟ್ಟೆಗೆ ಸಂಬಂಧಿಸಿದ ಕಾಯಿಲೆಯನ್ನು ಸಹ ಇದು ತಂದುಕೊಡುತ್ತೆ. ಆಲೂಗೆಡ್ಡೆಯನ್ನು ನಾವು ಬೇಯಿಸ್ಬಿಟ್ಟು ತುಂಬ ಹೊತ್ತು ನಾವು ಹೊರಗಡೆ ಇಟ್ಟರೆ ಅದರಲ್ಲಿ ಬೊಟಾಲಿಸಮ್ ಅನ್ನೋ ಬ್ಯಾಕ್ಟೀರಿಯಾ ಬೆಳೆಯುತ್ತೆ. ಇದನ್ನು ನಾವು ಮತ್ತೆ ಬಿಸಿ ಮಾಡಿದರೂ ಆ ಬ್ಯಾಕ್ಟೀರಿಯಾ ಮಾತ್ರ ಸಾಯೋದಿಲ್ಲ. ಇದು ತುಂಬಾ food ಪಾಯ್ಸನ್ಗೆ ಕಾರಣ ಆಗ್ಬೋದು. ನಾವೆಲ್ಲರೂ ಮಾಡೋ ಸಾಮಾನ್ಯ ತಪ್ಪು ಏನು ಅಂದರೆ, ಅನ್ನವನ್ನು ಕೋಣೆಯ ತಾಪಮಾನದಲ್ಲಿ ತುಂಬ ಹೊತ್ತು ಇಟ್ಟರೆ ಅದರಲ್ಲಿ ಬ್ಯಾಸಿಲಸ್ ಸೀರೀಸ್ ಅನ್ನೋ ಬ್ಯಾಕ್ಟೀರಿಯಾ ಹುಟ್ಕೊಳ್ಳುತ್ತೆ. ಇದನ್ನು ನಾವು ಎಷ್ಟೇ ಬಿಸಿ ಮಾಡಿದರೂ ಅದು ಸಾಯೋದಿಲ್ಲ. ಇದು ವಾಂತಿ ಮತ್ತು ಭೇದಿಗೆ ಮುಖ್ಯ ಕಾರಣ ಆಗ್ಬೋದು. ಅಣಬೆಗಳು ತುಂಬಾ ಸೂಕ್ಷ್ಮವಾದ ಆಹಾರ. ಇವುಗಳನ್ನು ತಯಾರಿಸಿದ ತಕ್ಷಣವೇ ನಾವು ತಿನ್ನಬೇಕು. ಇದನ್ನೇನಾದರೂ ಮತ್ತೆ ಬಿಸಿ ಮಾಡಿ ಮತ್ತೆ ತಿನ್ನೋದ್ರಿಂದ ರುಚಿ ಕೆಡೋದಲ್ಲದೆ ನೇರವಾಗಿ ಇದು ಹೃದಯದ ಕೆಲಸದ ಮೇಲೂ ಸಹ ಇದರ ಪ್ರಭಾವ, ಕೆಟ್ಟ ಪ್ರಭಾವ ಬೀರಬಹುದು. ಒಮ್ಮೆ ನೀವು ಬಳಸಿದ ಎಣ್ಣೆಯನ್ನು ನೀವು ಮತ್ತೆ ಬಿಸಿ ಮಾಡೋದು ತುಂಬಾ ಅಪಾಯಕಾರಿ. ಇದರಲ್ಲಿ ಫ್ರೀ ರ್ಯಾಡಿಕಲ್ಸ್ ಉತ್ಪತ್ತಿಯಾಗ್ಬಿಟ್ಟು ಇದು ನಮಗೆ ಕ್ಯಾನ್ಸರ್ ಮತ್ತು ಹೃದಯಾಘಾತದಂತಹ ಗಂಭೀರ ಕಾಯಿಲೆಗಳಿಗೆ ಕಾರಣ ಆಗ್ಬೋದು. ಇದನ್ನು ವಿಷ ಎಂದೇ ಪರಿಗಣಿಸಿ. ಸೊಪ್ಪುಗಳಲ್ಲಿ ನ್ಯಾಚುರಲ್ ಆಗಿ ನೈಟ್ರೇಟ್ಗಳು ಇರುತ್ತೆ. ಇವುಗಳನ್ನ ನಾವು ಮತ್ತೆ ಬಿಸಿ ಮಾಡಿದಾಗ ನೈಟ್ರೇಟ್ಗಳು ನೈಟ್ರೇಟ್ಸ್ ಆಗಿ ಬದಲಾಗುತ್ತೆ. ಇದು ದೇಹಕ್ಕೆ ತುಂಬಾ ಹಾನಿಕಾರಕ ಮತ್ತು ಕ್ಯಾನ್ಸರ್ ಕಾರಕವಾಗಿ ಇದು ಪರಿಗಣಿಸಬಹುದು ನಾವು. ಈ ಲಿಸ್ಟ್ನಲ್ಲಿ ಫಸ್ಟ್ ಪ್ಲೇಸ್ನಲ್ಲಿರೋದು ಬೀಟ್ರೂಟ್. ಪಾಲಕ್ ಸೊಪ್ಪಿನಂತೆ ಇದರಲ್ಲೂ ಕೂಡ ನೈಟ್ರೇಟ್ಗಳು ವಿಪರೀತವಾಗಿರುತ್ತೆ. ಒಂದು ಬಾರಿ ತಣ್ಣಗಾದ ಬೀಟ್ರೂಟನ್ನು ನೀವು ಮತ್ತೆ ಬಿಸಿ ಮಾಡಿದರೆ ಅದು ದೇಹದಲ್ಲಿ ಕರ್ಸಿನೋಜೆನಿಕ್ ಅನ್ನೋ ಅಂಶವನ್ನು ಇದು ಉತ್ಪಾದಿಸುತ್ತೆ. ಇದು ಕ್ಯಾನ್ಸರ್ ಜೀವಕೋಶಗಳನ್ನ ವೇಗವಾಗಿ ಬೆಳೆಸೋ ಶಕ್ತಿಯನ್ನು ಸಹ ಹೊಂದಿದೆ. ಹಳೆ ಕಾಲದಲ್ಲಿ ಫ್ರಿಡ್ಜ್ಗಳು ಇಲ್ಲ ಅಂದ್ರೂ ಜನ ತುಂಬಾ ಆರೋಗ್ಯವಾಗಿ ಬಾಳ್ತಾಯಿದ್ರು. ಯಾಕೆ ಅಂದರೆ ಅವರು ಅವತ್ತು ಮಾಡಿದ ಅಡುಗೆನ ಮಾಡಿ ಅವರು ತಾಜವಾಗಿ ತಿಂತಾಯಿದ್ರು. ಈ ರೆಫ್ರಿಜರೇಟರ್ ಸಂಸ್ಕೃತಿಯಿಂದಾಗಿ ನಾವು ಕಾಯಿಲೆಗಳನ್ನ ಹಣ ಕೊಟ್ಟು ಕೊಂಡ್ಕೊತಾ ಇದ್ದೀವಿ. ಆರೋಗ್ಯವೇ ಮಹಾಭಾಗ್ಯ ಅನ್ನೋ ಮಾತು ಯಾವಾಗಲೂ ನೆನಪಿರಲಿ. ಆದಷ್ಟು ತಾಜಾ ಆಹಾರವನ್ನೇ ಸೇವಿಸಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಎಲ್ಲರಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ health ಟಿಪ್ಗಾಗಿ ನೀವು ನಮ್ಮ ಸೌಮ್ಯ ಕನ್ನಡ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Stay healthy, stay safe.